ಒಬ್ಬ ರೈತರನ್ನು ಗುರುತಿಸಿ ಅವರಿಗೆ ಒಂದು ಸನ್ಮಾನವನ್ನು ಕೊಡತಕ್ಕಂಥದ್ದು ಬಹಳ ಹೆಮ್ಮೆಯ ವಿಚಾರ.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ krushi devobhava ಯೂಟ್ಯೂಬ್ ವಾಹಿನಿ ಹಾಗೂ ಫೇಸ್ಬುಕ್ ಪೇಜ್ಗೆ ಸ್ವಾಗತ. ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ವನಬಳ್ಳಾರಿಯಲ್ಲಿ ಇರುವಂತಹ agri agro industries ಎನ್ನುವಂಥ ಒಂದು ಸಂಸ್ಥೆಯ ಪರಿಚಯವನ್ನು ಮಾಡಿಸ್ತೇನೆ. ಆ ಒಂದು ಸಂಸ್ಥೆಯ ಮಾಲೀಕರ ಜೊತೆ ಮಾತುಕತೆ ನಡೆಸಿದ್ದೇನೆ. ಅದರ ಸಂಪೂರ್ಣ ಚಿತ್ರಣವನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಕೊಡ್ತೇನೆ. ಸೊ ಇಂದಿನ ಹಳ್ಳಿಯಲ್ಲಿ ಇರುವಂತಹ ಒಂದು ಯುವಕರು ಕೆಲಸಕ್ಕೋಸ್ಕರ ಹಳ್ಳಿಯಿಂದ ಡಿಲ್ಲಿಗೆ ಹೋಗೋ ಬದಲು, ಅಂದರೆ ಹಳ್ಳಿಯಿಂದ ಪಟ್ಟಣಕ್ಕೆ ಹೋಗೋ ಬದಲು, ನಿಮ್ಮ ಹಳ್ಳಿಯನ್ನೇ ಡಿಲ್ಲಿಯನ್ನು ಆಗಿ ಹೇಗೆ ಮಾಡೋದು ಮತ್ತು ನಿಮ್ಮ ಹಳ್ಳಿಯಲ್ಲಿ ನೀವೇ ಅಂಬಾನಿ ಅದಾನಿ ಅವ್ರ ಥರ ಶ್ರೀಮಂತರಾಗೋದು ಹೇಗೆ, ಮತ್ತು ಸಾಮಾನ್ಯ ರೈತರು ಒಂದು ಕೃಷಿ ಯಂತ್ರೋಪಕರಣಗಳನ್ನ ಕೊಂಡ್ಕೋಬೇಕಾದ್ರೆ ಯಾವ ಥರ ಏನೇನು ಪರೀಕ್ಷೆಗಳನ್ನ ಮಾಡಬೇಕಾಗುತ್ತೆ, ಯಾವೊಂದು ಅಂಶಗಳನ್ನ ಗಮನದಲ್ಲಿಟ್ಕೋಬೇಕಾಗುತ್ತೆ ಎನ್ನುವುದರ ಸಂಪೂರ್ಣ ವಿವರವನ್ನು ಅವ್ರು ಕೊಟ್ಟಿದ್ದಾರೆ. ಸೊ ಬನ್ನಿ, ಈ ಒಂದು ವಿಡಿಯೋವನ್ನು ತಡ ಮಾಡದೆ ನಾವು ಶುರು ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಿಮ್ಮ ಒಂದು ಪರಿಚಯ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಒಂದು ಸಂಸ್ಥೆಯ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್, ನನ್ನ ಹೆಸರು ಬಂದುಬಿಟ್ಟು ಗವಿಸಿದ್ದಪ್ಪ ಡೊಳ್ಳೇನ್ ಅಂತೇಳಿ. ನಮ್ಮದು ಮೂಲತಃ ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲಾ, ವನಬಳ್ಳಾರಿ. ನಮ್ಮ ಸಂಸ್ಥೆ ಇರೋದು ಕೂಡ ಇಲ್ಲೇ ವನಬಳ್ಳಾರಿ ವಿಲೇಜ್, ಅಂದರೆ ಹಳ್ಳಿಯಲ್ಲೇ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಸಂಸ್ಥೆ ಹೆಸರು ಬಂದು agri agro industries ಅಂತೇಳ್ಬಿಟ್ಟು. ನಾವು ಈಗ ಸತತ 2017ರಿಂದ ಕೃಷಿ ಯಂತ್ರೋಪಕರಣಗಳು, ಅಂದರೆ ರೈತರಿಗೆ ಹೊಲದಲ್ಲಿ ಉಳುಮೆ ಮಾಡಲಿಕ್ಕೆ ಬೇಕಾಗ್ತಕ್ಕಂಥ ಎಲ್ಲ ಸಾಮಗ್ರಿಗಳನ್ನು ರೆಡಿ ಮಾಡ್ತಾಯಿದ್ದೀವಿ ಸರ್.
ಓಕೆ ಸರ್, ಈಗ ನಿಮಗೆ ವ್ಯವಹಾರ ಮಾಡೋದಕ್ಕೆ ಸಾಕಷ್ಟು ಕ್ಷೇತ್ರಗಳು ಇದ್ದರೂ ಕೂಡ ಒಂದು ಕೃಷಿಗೆ ಸಂಬಂಧಪಟ್ಟ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ಕಾರಣ ಏನಂತ ಕೇಳ್ಬೋದಾ ಸರ್?
ಸರ್, ಇದು ನಾವು ಭಾಳಷ್ಟು ಕಡೆ ಕೆಲಸ ಮಾಡಿದ್ವಿ ಸರ್. ಬೆಂಗಳೂರಲ್ಲಿ ಮಾಡಿದ್ವಿ. ಅಲ್ಲೆಲ್ಲ ನಮಗೆ ಬೇಜಾರು ಅನ್ನಿಸ್ತು. ನಾವು ಮರಳಿ ನಮ್ಮ ಹಳ್ಳಿಗೆ ಬಂದಾಗ ಹಳ್ಳಿಯಲ್ಲಿ ನಮಗೆ ಕೆಲವೊಂದು ಸಮಸ್ಯೆಗಳು ಕಂಡು ಬಂದವು ಸರ್. ಈಗ ನಮ್ಮ ತಂದೆಯವರು ಮೊದಲು ಕೃಷಿ ಮಾಡ್ತಾಯಿದ್ರು, ನಮ್ಮ ಅಣ್ಣನವರು ಮಾಡ್ತಾಯಿದ್ರು. ಆ ಕೃಷಿಯಲ್ಲಿ ಅವರಿಗೆ ಬೇಕಾದಂಥ ಉಪಕರಣಗಳು ಸರಿಯಾಗಿ ದೊರಕದೇ ಇರಲಿಲ್ಲ. ಆ ಉಪಕರಣಗಳು ಇವಾಗ ನೋಡಿರಿ ಸರ್, ಮರಗಳು ಎಲ್ಲ ಕಡಿದ್ಬಿಟ್ಟು ಕಟ್ಟಿಗೆ ಕೂಡ ಸಿಗ್ತಾಯಿಲ್ಲ. ಅವಾಗ ನಮ್ಮ ತಂದೆಯವರ ಕಾಲದಲ್ಲಿ ಮಡಿಕೆ ಮಾಡಬೇಕು ಅಥವಾ ಕುಂಟೆ ಮಾಡಬೇಕು ಅಥವಾ ಎಡೆಕುಂಟೆ ಮಾಡಬೇಕಂದ್ರೆ ಸುಮಾರು ಒಂದು 6-8 ಇಂಚು ದಪ್ಪ ದಿಂಡನ್ನು ತೊಗೊಂಡು ಬಂದು ಅದನ್ನು ಕೆತ್ತಿ ದಿಂಡು ಮಾಡಿ ಅದರಿಂದ ಸಲಕರಣೆಗಳನ್ನು ಉಪಕರಣಗಳನ್ನು ರೆಡಿ ಮಾಡ್ತಿದ್ರು ಸರ್. ಈಗಿನ ಕಾಲದಲ್ಲಿ ಅಂಥ ಗಿಡಗಳೇ ಇಲ್ಲ ಸರ್. ಎಲ್ಲ ಕಟ್ ಮಾಡಿ ಅರಣ್ಯನಾಶದಿಂದ, ಈ ಅಕಾಲಿಕ ಮಳೆಯಿಂದ ಮರಗಳ ಸಂತತಿನೇ ಕಡಿಮೆ ಆಗ್ತಾಯಿದೆ. ಹಿಂಗಿರಬೇಕಾದ್ರೆ ಈ ಸಮಸ್ಯೆಗಳು ನನ್ನ ಕಣ್ಣಿಗೆ ಕಾಣ್ಲಿಕ್ಕೆ ಸ್ಟಾರ್ಟ್ ಆದವು ಸರ್. ಸ್ಟಾರ್ಟ್ ಆದಾಗ ನಾನು ಮಾಡಬೇಕಾದ್ರೆ ನನಗೂ ಅದು ಇದು ಸಮಸ್ಯೆ ಬಹಳ ಐತಲ್ಲ. ಈಗ ರೈತರು ನೋಡಿರಿ ಸರ್, ಕ್ರಮೇಣವಾಗಿ ನಮ್ಮೂರಲ್ಲಿರ್ತಕ್ಕಂಥ ಬಡಿಗೇರು ಹೋದರು. ಯಾಕಂದರೆ ಅವರಿಗೆ ರಾ ಮಟೀರಿಯಲ್, ಅದು ಕಚ್ಚಾ ಸಾಮಗ್ರಿ ಕಟ್ಟಿಗೆನೇ ಸಿಗಲಿಲ್ಲ ಅಂದರೆ ಅವರು ಉಪಕರಣಗಳನ್ನು ತಯಾರು ಮಾಡ್ಲಿಕ್ಕೆ ಆಗಲ್ಲ. ಹಂಗಾಗಿ ನಮಗೆ ಕೃಷಿ ಉಪಕರಣಗಳದ್ದೇ ಒಂದು ದೊಡ್ಡ ಸಮಸ್ಯೆ ಆಯ್ತು ಸರ್. ನಾವು ಡಿಪ್ಲೊಮೊ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿರೋದ್ರಿಂದ ಈ ವೆಲ್ಡಿಂಗ್ ತಂತ್ರಜ್ಞಾನದ ಬಗ್ಗೆ ನಮಗೆ ಸ್ವಲ್ಪ ಪರಿಚಯ ಇತ್ತು. ಹಾಗಾಗಿ ನಾವು ಕಬ್ಬಿಣದಲ್ಲಿ ಯಾಕೆ ಮಾಡಬಾರ್ದು ಅಂತೇಳಿ ನನ್ನ ಅಣ್ಣನವರ ಸಲಹೆಯನ್ನು ತಗೊಂಡು ನಾವೇ ರೆಡಿ ಮಾಡಿದ್ವಿ ಸರ್. ರೆಡಿ ಮಾಡಿ ನಮ್ಮ ಹೊಲದಲ್ಲಿ ಉಳುಮೆ ಮಾಡಿದ್ವಿ. ನಮಗೆ ಕಟ್ಟಿಗೆಗಿಂತ ಅದು ಅಧಿಕ ದಕ್ಷತೆ ಅನ್ನಿಸ್ತು ಮತ್ತು ಜಾಸ್ತಿ ಬಾಳಿಕೆ ಬರುತ್ತಂತ ಅನ್ಸಕ್ಕೆ ಸ್ಟಾರ್ಟ್ ಆಯಿತು. ಹಾಗಾಗಿ ನಾವು ಇದನ್ನೇ ಬಿಸ್ನೆಸ್ ಥರ ಯಾಕೆ ಕನ್ವರ್ಟ್ ಮಾಡಬಾರ್ದು ಅಂತೇಳಿ ನಮ್ಮ ಊರು ಮಟ್ಟಕ್ಕೆ ಸೀಮಿತವಾಗಿರಲಿ ಅಂತೇಳಿ ನಾವು ಸಣ್ಣ ಸಂಸ್ಥೆಯನ್ನು ಹುಟ್ಟಾಕಿದ್ದೀವಿ ಸರ್, agri agro industries ಅಂತೇಳಿ 2017ರಲ್ಲಿ, 2017ರಲ್ಲಿ. ಅಂದಿನಿಂದ ಇಂದಿನವರೆಗೆ ನಾವು ಸಣ್ಣದೇ ಅಂತ ಸ್ಟಾರ್ಟ್ ಮಾಡ್ಕೊಂಡು ಬಂದಿರೋದು ಇವತ್ತು ತಕ್ಕ ಮಟ್ಟಿಗೆ ದೊಡ್ಡದಾಗಿ ನಮ್ಮ ತಾಲೂಕಲ್ಲೆಲ್ಲ ಇಡೀ ಒಂದು ತಾಲೂಕಿಗೆ ನಾವು ಪೂರೈಕೆ ಮಾಡೋಷ್ಟು ನಮ್ಮ ಸಂಸ್ಥೆ ಇವತ್ತು ಬೆಳೆದಿದೆ. ಅದರ ಬಗ್ಗೆ ನಮಗೆ ಸಾಕಷ್ಟು ಹೆಮ್ಮೆ ಇದೆ ಸರ್.
ಓಕೆ ಸರ್, ಈಗ ನಿಮ್ಮ ಒಂದು ಸಂಸ್ಥೆಯಲ್ಲಿ ಯಾವ ಯಾವ ಒಂದು ಕೃಷಿ ಯಂತ್ರೋಪಕರಣಗಳನ್ನ ನೀವು ತಯಾರು ಮಾಡ್ತೀರಿ ಸರ್?
ಸರ್, ನಾವು ಇವಾಗ ಎಲ್ಲ ರೈತರಿಗೆ ಯೂಸ್ ಆಗ್ತಕ್ಕಂಥದ್ದಂದರೆ ಎತ್ತುಗಳ ಸಹಾಯದಿಂದ ಮಾಡ್ತಕ್ಕಂಥ ಬಲರಾಮ್ ಮಡಿಕೆ ಮತ್ತು ಬಲಭೀಮ್ ಮಡಿಕೆಗಳು, ಮತ್ತು ಎರಡು ತಾಳಿನ ಮೆಕ್ಕೆಜೋಳ ಕೂರಿಗೆ, ಮೂರು ತಾಳಿನ ಸಜ್ಜೆ ಕೂರಿಗೆ, ಮತ್ತು ಈ ಕಡಲೆ ಹೊಲದಲ್ಲಿ ಈ ಮುರುಕುಂಟೆ ಅಂತ ಬರುತ್ತೆ ಸರ್, ಕಡಲೆ ಹೊಲದಲ್ಲೆಲ್ಲ ಬೆಡ್ ಮಾಡಲಿಕ್ಕೆ ಆ ಮುರುಕುಂಟೆ, ಮತ್ತು ಈಗ ಸಜ್ಜೆ ಹೊಲದಲ್ಲಿ ಹೊಡಿಲಿಕ್ಕೆ ಒಂದು ಗೇಣಿನ ಕುಂಟೆ, ಎಡೆಕುಂಟೆ, ಒಂದು ಗೇಣಿನ ಎಡೆಕುಂಟೆ, ಮತ್ತು ಮೆಕ್ಕೆಜೋಳ ಹೊಲದಲ್ಲಿ ಹೊಡಿಲಿಕ್ಕೆ ಒಂದು ಗೇಣು ಮೂರು ಬಟ್ಟು ನಾಲ್ಕು ಬಟ್ಟಿನ ತುಂಬುಗುಂಟೆ, ಈ ಟೈಪ್ ಸಾಕಷ್ಟು ಉಪಕರಣಗಳನ್ನು ನಾವು ರೆಡಿ ಮಾಡ್ತೀವಿ ಸರ್.
ಓಕೆ ಸರ್, ಇದು ನಿಮ್ಮ ಒಂದು ಕಂಪನಿಯ ತಯಾರು ಮಾಡುವಂತಹ ಒಂದು ಕೃಷಿ ಯಂತ್ರೋಪಕರಣಗಳಿಗೆ ಏನಾದರೂ ಸಬ್ಸಿಡಿ ಸರ್ಕಾರದಿಂದ ಸಿಗೋ ಥರ ಏನಾದರೂ ಪ್ಲಾನ್ ಮಾಡಿದ್ದೀರಾ ಸರ್?
ಸರ್, ನನ್ನಲ್ಲಿ ತಯಾರಾಗ್ತಕ್ಕಂಥ ಯಾವುದೇ ಒಂದು ಮಟೀರಿಯಲ್ಗೆ ಸಹಾಯಧನ ನಿಮಗೆ ದೊರೆಯಂಗಿಲ್ಲ ಸರ್. ನಾವು ಆದಷ್ಟು ಇದೇನು ತಯಾರಿಕಾ ವೆಚ್ಚವನ್ನು ಕಡಿಮೆ ಮಾಡಿ ನಮ್ಮ ರೈತರಿಗೆ ಒಂದು ಒಳ್ಳೆಯ ದರದಲ್ಲಿ ಕೊಡಲಿಕ್ಕೆ, ಯೋಗ್ಯವಾದ ದರದಲ್ಲಿ ಕೊಡಲಿಕ್ಕೆ ಸತತ ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್. ಅಂದರೆ ಇವಾಗ ನಾವು ಒಂದು ಪೀಸ್ ತಯಾರು ಮಾಡೋ ವೆಚ್ಚಕ್ಕೂ 100 ಪೀಸ್ ತಯಾರು ಮಾಡೋ ವೆಚ್ಚಕ್ಕೂ ಕಂಪೇರ್ ಮಾಡಿ ಆದಷ್ಟು ನಾವು ವೆಚ್ಚವನ್ನು ಕಡಿಮೆ ಮಾಡಿ ರೈತರಿಗೆ ಆದಷ್ಟು ಒಂದು ಯೋಗ್ಯ ದರದಲ್ಲಿ ನೀಡುವ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ಸರ್.
ಸರ್, ಇನ್ನೊಂದು ಕೇಂದ್ರ ಸರ್ಕಾರ ಬಂದು ಈಗ ನಿಮಗೆ ಗೊತ್ತಿರ್ಬೋದು ಅನ್ಕೋತೀನಿ ಸರ್, ನಡಕಟ್ಟಿನ ಕೂರಿಗೆ ಯಂತ್ರಗಳನ್ನ ಮಾಡ್ತಾಯಿದ್ರು, ಅವ್ರಿಗೆ ಒಂದು ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಡ್ತು.
ಹಾಂ ಸರ್.
ಅಂದರೆ ಸರ್ಕಾರ ಬಂದು ಕೃಷಿಗೆ ಸಂಬಂಧಪಟ್ಟ ಕ್ಷೇತ್ರದವ್ರನ್ನು ಗುರುತಿಸ್ತಾ ಇರೋದು ನಿಮಗೆ ಯಾವ ಥರ ಖುಷಿ ಕೊಡುತ್ತೆ ಸರ್?
ಸರ್, ಇದು ಬಹಳ ಒಳ್ಳೆಯ ವಿಚಾರ ಸರ್. ಇದು ಬಹಳ ಒಳ್ಳೆಯ ಬೆಳವಣಿಗೆ. ಇದು ಸರ್ಕಾರದ ಒಳ್ಳೆಯ ಮನಸ್ಥಿತಿ ಅಂತ ಹೇಳ್ಬೋದು. ಈಗಿನ ಸರ್ಕಾರಗಳ ಬಗ್ಗೆ ನಾನು ಮಾತಾಡಲಿಕ್ಕೆ ಇಷ್ಟಪಡಲ್ಲ, ಯಾಕಂದರೆ ಅವರವರ ನಿಲುವುಗಳು. ಆದರೆ ಇಂಥ ಒಂದು ವ್ಯವಸ್ಥೆಯಲ್ಲಿ, ದುರ್ಬಲ ವ್ಯವಸ್ಥೆಯಲ್ಲಿ ಕೂಡ ಒಬ್ಬ ರೈತರನ್ನು ಗುರುತಿಸಿ ಅವರಿಗೆ ಒಂದು ಸನ್ಮಾನವನ್ನು ಕೊಡತಕ್ಕಂಥದ್ದು ಬಹಳ ಹೆಮ್ಮೆಯ ವಿಚಾರ. ಅದರಲ್ಲಿ ಕೇಂದ್ರ ಸರ್ಕಾರ ಸರ್, ನಮ್ಮ ರಾಜ್ಯ ಸರ್ಕಾರ ಆದರೆ ನಮ್ಮ ರಾಜ್ಯ ಸರ್ಕಾರ ವ್ಯಾಪ್ತಿಯಲ್ಲಿ ಮಾಡಿದೆ ಅಂತ ಹೇಳ್ಬೋದು. ಅದು ಒಂದು ಕೇಂದ್ರ ಸರ್ಕಾರ ಮಾಡಿದೆ ಅಲ್ವಾ, ಅದು ನಮಗೆ ಭಾಳ ಖುಷಿ ಕೊಡ್ತಕ್ಕಂಥ ವಿಚಾರ ಸರ್. ರೈತರಿಗೆ ಅಥವಾ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಸಲಕರಣೆಗಳು, ಉಪಕರಣಗಳನ್ನು ಮಾಡಿಕೊಡುವವರಿಗೆ ಈ ಥರ ಪ್ರೋತ್ಸಾಹ ಕೊಡೋದ್ರಿಂದ ನಮ್ಮ ಈ ಹಳ್ಳಿ ಸಂಪ್ರದಾಯ ಅಥವಾ ಬುಡಕಟ್ಟು ಸಂಪ್ರದಾಯ ಇದು ಇನ್ನಿಷ್ಟು ಚೇತರಿಸಿಕೊಳ್ಳಿಕ್ಕೆ, ಅಂದರೆ ಹೊಸ ಮಾರ್ಪಾಡನ್ನು ಹೊಂದಲಿಕ್ಕೆ, ಹೀಗೆ ಕಮ್ಮಾರು ಕುಮ್ಮಾರಿಂದ ಈ ಥರ ಸಣ್ಣ ಸಣ್ಣ ಸಂಸ್ಥೆಗಳಾಗಿ ಹೊರಹೊಮ್ಮಲಿಕ್ಕೆ ಇದು ಒಂದು ಸರ್ಕಾರ ಬೆನ್ನು ತಟ್ಟಿದ ಪ್ರಶಂಸೆ ಅಂತ ನಾನು ಭಾವಿಸ್ಲಿಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ಆಮೇಲೆ ಇನ್ನೊಂದು ಸರ್, ಈಗ 10 ಜನ ಒಂದೇ ಕೆಲಸ ಮಾಡ್ತಾರೆ ಅಥವಾ ಒಂದೇ ದಾರಿಲಿ ನಡೀತಾ ಇರ್ತಾರೆ ಅಂದರೆ ಸಮಸ್ಯೆಗಳು ಏನೂ ಬರಲ್ಲ ಸರ್.
ಹಾಂ
ನೀವೀಗ ಬೆಂಗಳೂರಲ್ಲಿ ಆರಾಮಾಗಿ ಒಂದು ಕಂಪ್ನಿಲಿ ಕೆಲಸ ಮಾಡ್ಕೊಂಡಿದ್ರಿ.
ಹಾಂ ಸರ್.
ಸೊ ಅದು ಬೇಡ ಅಂತೇಳಿ ಇಲ್ಲಿ ಹಳ್ಳಿಲಿ ಈ ಥರದೊಂದು ಸಂಸ್ಥೆ ಹುಟ್ಟಾಕ್ತೀನಿ ಅಂತ ಬಂದಾಗ ಜನ ಸಾಕಷ್ಟು ಕಾಲೆಳೆಯೋದು ಅಥವಾ ಕುಹಕ ಮಾಡೋದು ಇರುತ್ತೆ ಸರ್. ಸೊ ಇಂತಹ ಒಂದು ಸವಾಲುಗಳನ್ನ ನೀವು ಯಾವ ಥರ ಎದುರಿಸಿದ್ರಿ ಮತ್ತು ಇಂಥ ಒಂದು ಸಂದರ್ಭದಲ್ಲಿ ನಿಮ್ಮ ಮನೆಯವರ ಸಪೋರ್ಟ್ ಯಾವ ಥರ ಇತ್ತು ಸರ್?
ಸರ್, ಬೇಸಿಕ್ಲಿ ನಾವು ಸಾಮಾನ್ಯವಾಗಿ ಹೇಳ್ಬೇಕಂದ್ರೆ ಇವಾಗ ಅಲ್ಲಿ ಒಂದಿಷ್ಟು ಸ್ಯಾಲ್ರಿಯನ್ನು ತಗೊಳ್ತಾ ಇರ್ತೀವಿ, ಅದರಿಂದ ಒಂದಿಷ್ಟು ಯೋಜನೆಗಳನ್ನು ರೂಪಿಸಿರ್ತೀವಿ. ಅಲ್ಲಿಂದ ಇಲ್ಲಿ ಏನೂ ಇಲ್ದೇ ನಾವು ಒಂದು ಸಂಸ್ಥೆಯನ್ನು ಕಟ್ತೀವಿ ಅಂದಾಗ ಸಾಕಷ್ಟು ಜನ ನಗಾಡೋರು ಇದ್ದೇ ಇರ್ತಾರೆ ಸರ್. ಆ ಥರ ನನ್ನಲ್ಲಿ ಭಾಳ ಆಗಿದೆ. ನಾನು ಸ್ಟಾರ್ಟಿಂಗಲ್ಲಿ ವರ್ಕ್ಶಾಪ್ ಓಪನ್ ಮಾಡಿದಾಗ ಒಂದು ತಿಂಗಳಿಗೆ ಒಂದು 1500ರಿಂದ 2000 ರೂಪಾಯಿ ಕೂಡ ನಾನು ಇನ್ಕಮನ್ನು ತೆಗೆದಿಲ್ಲ ಸರ್. ಓವರಾಲ್ ನನಗೆ ಲಾಭಾಂಶ ಅಂತೇಳಿ 2000 ಕೂಡ ನಾನು ತೆಗಿಲಿಕ್ಕೆ ಬಹಳ ಕಷ್ಟಪಟ್ಟಿದ್ದೀನಿ. ಅಂಥ ನಿಟ್ಟಿನಲ್ಲಿ ಭಾಳಷ್ಟು ಜನ ಆಡ್ಕೊಂಡಿದ್ದಾರೆ. ಆದರೆ ಇವತ್ತು ಅವರೆಲ್ಲ ನನ್ನನ್ನು ಪ್ರಶಂಸೆ ಮಾಡ್ತಾರೆ. ಓ, ಅವತ್ತು ನೋಡಿದಾಗಂಥ ಒಂದು ಸಂಸ್ಥೆಗೂ ಇವತ್ತಿನ ಸಂಸ್ಥೆಗೂ ಬಹಳ ಅಜಿಗಜಾಂತರ ವ್ಯತ್ಯಾಸ ಇದೆ. ಅದನ್ನು ನಾವು ಅವರು ಏನು ನಗಾಡ್ತಾರೆ ಅದನ್ನು ನಾವು ಅವರು ನಗಾಡ್ತಾರಂತ ಕೈ ಬಿಡಬಾರ್ದು. ಅದನ್ನು ಒಂದು ಸವಾಲುವಾಗಿ ಸ್ವೀಕರಿಸಿ ನಮ್ಮ ಮಾರ್ಗದಲ್ಲಿ ನಾವು ಪರಿಶ್ರಮದಿಂದ ನಡೆದರೆ ಖಂಡಿತವಾಗಿ ಒಂದಲ್ಲ ಒಂದು ದಿವಸ ನಮಗೆ ಪ್ರಶಂಸೆ ಸಿಕ್ಕೇ ಸಿಗುತ್ತೆ ಸರ್.
ಸರ್, ಇನ್ನೊಂದು ನಿಮ್ಮ ಒಂದು ವೈಯಕ್ತಿಕ ವಿಚಾರಗಳನ್ನ ಹೇಳಿದ್ರಿ. ಸೊ ಒಂದು ಈಗಿನ ಯುವಕರು ಏನಿದ್ದಾರೆ ಹಳ್ಳಿಗಳಲ್ಲಿ PUC ಓದ್ಬಿಟ್ರೆ ಅಥವಾ ಡಿಗ್ರಿ ಓದ್ಬಿಟ್ರೆ ಅಥವಾ ಓದದೇ ಇದ್ರೂ ಸಹ ಇಲ್ಲಿ ಹಳ್ಳಿಲಿರೋ ಬದಲು ಬೆಂಗಳೂರಿಗೆ ಹೋದ್ರೆ ಆರಾಮಾಗಿ ದುಡಿಬೋದು, ಲೈಫು ಚೆನ್ನಾಗಿರುತ್ತೆ ಅಂತ ಹಳ್ಳಿ ಬಿಟ್ಟು ಒಂದಷ್ಟು ಯುವಕರು ಹೋಗ್ತಾ ಇರ್ತಾರೆ ಸರ್, ಪ್ರತಿ ಹಳ್ಳಿಲಿ, ಅದು ನಿಮ್ಮ ಹಳ್ಳಿಲಿ ಅಂತಲ್ಲ. ಸೊ ಹಂಗೆ ಇಲ್ಲಿ ನಾವು ಒಂದು ಒಳ್ಳೆ ಜೀವನವನ್ನು ಕಟ್ಕೊಳ್ಳೋಕೆ ಅವಕಾಶ ಇದ್ದರೂ ಹಳ್ಳಿಗಳನ್ನ ಬಿಟ್ಟು ಸಿಟಿಗಳಿಗೆ ಹೋಗುವಂಥ ಯುವಕರಿಗೆ ಏನೊಂದು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್?
ಸರ್ ನೋಡಿ, ಸಿಟಿಯಲ್ಲಿ ಜಾಬ್ ಆಪರ್ಚುನಿಟಿ ಇದೆ ಅಂತ ಹೋಗ್ತಾರೆ ಸರ್. ಅಂದರೆ ಅಲ್ಲಿ ನಮಗೆ ಕೆಲಸಗಳು ಸಿಗ್ತವೆ ಅಂತ ಹೋಗ್ತಾರೆ. ಆದರೆ ನಮ್ಮ ಹಳ್ಳಿಗಳಲ್ಲಿ ಇರ್ತಕ್ಕಂಥ ಕೆಲಸಗಳ ಬಗ್ಗೆ ಅವರಿಗೆ ಆಸಕ್ತಿ ಇಲ್ಲ. ಇವಾಗ ನಾವು ನಮ್ಮ ಸಂಸ್ಥೆಯನ್ನೇ ಒಂದು ಉದಾಹರಣೆಯಾಗಿ ತಗೊಳ್ಳೋದಾದರೆ, ಇವಾಗ ನಮ್ಮ ಸಂಸ್ಥೆಯಿಂದ ನಾವು ಏನು ಮಾಡ್ತಾ ಇದ್ದೀವಿ, ಎಡೆಕುಂಟೆ, ಗಡ್ಡೆಕುಂಟೆ ಈ ಥರ ಉಪಕರಣಗಳನ್ನು, ಈ ಉಪಕರಣಗಳನ್ನು ಮಾಡ್ತಕ್ಕಂಥವ್ರು ಬಡಿಗೆರು, ಕಮ್ಮಾರು, ಕುಮ್ಮಾರು ಅವರು ಇವಾಗ ಅಳಿವಿನಂಚಿನಲ್ಲಿದ್ದಾರೆ ಸರ್. ಕೆಲವೊಂದು ಹಳ್ಳಿಗಳಲ್ಲಿ ಪ್ರಮುಖವಾಗಿ ಇಲ್ಲವೇ ಇಲ್ಲ ಅವರು. ಈಗ ಇದನ್ನು ನಾವು ಚಾಲೆಂಜ್ ಆಗಿ ಯಾವ ಥರ ಸ್ವೀಕರಿಸಿ ಈಗ ಒಂದು ಸಂಸ್ಥೆಯನ್ನು ಹುಟ್ಟಾಕಿ ಇವಾಗ ನಾವು ಮಾಡ್ತಾ ಇದ್ದೀವೋ, ಇದೇ ಥರ ಬಹಳಷ್ಟು ಸಮಸ್ಯೆಗಳು ಅಂತ ಹೇಳ್ಬೋದು. ರೈತರಿಗೆ ಬಹಳಷ್ಟು ಸವಾಲುಗಳದಾವೆ ಸರ್. ಅದನ್ನು ಯುವಕರು ಮನಗಂಡು ತಮ್ಮ ಪರಿಶ್ರಮ ಏನಿದೆ ನನ್ನಲ್ಲಿ ಕೌಶಲ್ಯತೆ ಅನ್ನೋದನ್ನು ತಿಳ್ಕೊಂಡ್ರೆ ಅವರೇ ನಾಲ್ಕು ಜನಕ್ಕೆ ಕೆಲಸವನ್ನು ಕೊಡ್ಬೋದು ಸರ್. ಅವ್ರ ಕೆಲಸ ಹುಡುಕೋದನ್ನು ಬಿಟ್ಟು ಕೆಲಸ ಕೊಡ್ಬೋದು ಸರ್.
ಸರ್, ಇನ್ನೊಂದು ಸರ್, ನನ್ನ ಒಂದು ವೈಯಕ್ತಿಕ ವಿಚಾರ ಹೇಳ್ತೀನಿ. ನಾನು ಈ ಥರದ ಒಂದು ಕೃಷಿಗೆ ಸಂಬಂಧಪಟ್ಟ ವೀಡಿಯೋಗಳನ್ನ ಹಾಕ್ತಾಯಿದ್ದೆ. ಸೊ ಒಬ್ಬ ರೈತರು ಫೋನ್ ಮಾಡಿದ್ರು ನನಗೆ, ತುಂಬ ಬೇಜಾರಲ್ಲಿ ಹೇಳಿದರು, ಸರ್ ನೀವು ಯಾವುದೇ ಕಾರಣಕ್ಕೂ ಕೃಷಿಗೆ ಸಂಬಂಧಪಟ್ಟಿರೋ ಯಾವುದೇ ಒಂದು ವಿಚಾರಗಳನ್ನ ಪ್ರಮೋಟ್ ಮಾಡಬೇಡಿ, ಯಾಕಂದರೆ ನಾನು ಒಬ್ಬ ರೈತನಾಗಿ ವ್ಯವಸಾಯದಲ್ಲಿ ಏನೇನು ಮಾಡಬೇಕು, ಏನೇನು ಬೆಳೆ ಬೆಳಿಬೇಕು, ಎಲ್ಲ ಬೆಳೆ ಬೆಳೆದೆ, ಎಲ್ಲದರಲ್ಲೂ ಲಾಸ್ ಆಯಿತು. ಆಮೇಲೆ ಕುರಿ ಸಾಕಾಣಿಕೆ ಮಾಡಿದೆ, ಕೋಳಿ ಸಾಕಾಣಿಕೆ ಮಾಡಿದೆ, ಎಲ್ಲ ಮಾಡಿದೆ, ನನಗೆ ಸಿಕ್ಕಾಪಟ್ಟೆ ಲಾಸ್ ಆಗ್ತಾಯಿದೆ. ದಯವಿಟ್ಟು ನೀವು ವ್ಯವಸಾಯವನ್ನು ಮಾಡೋಕ್ಕೆ ಹೋಗಬೇಡಿ ಅಂತಲೇ ರೈತರಿಗೆ ಹೇಳಿ ಅಂತ ಹೇಳಿದರು ಸರ್. ಸೊ ಆಲ್ಮೋಸ್ಟ್ ನೀವು ಕೃಷಿಗೆ ಸಂಬಂಧಪಟ್ಟ ಯಾವುದೇ ವಿಡಿಯೋಗಳನ್ನೂ ಮಾಡಬೇಡಿ ಅಂತಲೇ ಹೇಳಿದರು.
ಹ್ಞೂ
ಯಾಕಂದರೆ ಅವರು ಅಷ್ಟು ನಷ್ಟವನ್ನು ಅನುಭವಿಸಿದ್ರು ಸರ್. ಸೊ ಅಂಥವ್ರಿಗೆ ಆ ಒಂದು ನಷ್ಟವನ್ನು ಈಗ ರೈತರು ಅಂದರೆ ಎಲ್ಲರೂ ಏನು ಹೇಳ್ತಾರೆ ಅಂದರೆ, ಏನೋ ನಮ್ಮ ಅಪ್ಪಂದು ಹೊಲ ಇದೆ, ನಮ್ಮ ತಾತಂದು ಹೊಲ ಇದೆ, ಮಾಡಬೇಕು ಅಂತ ಮಾಡ್ತಿದ್ದೀವಿ ಅಷ್ಟೇ, ಇದರಲ್ಲಿ ನಮಗೆ ಲಾಭನೇ ಇಲ್ಲ ಅನ್ನೋ ಥರ ಹೇಳ್ತಾರೆ ಸರ್.
ಹ್ಞೂ
ಅದಕ್ಕೆ ಪೂರಕವಾದಂಥ ಒಂದಷ್ಟು ವರ್ಗಗಳಿದ್ದಾವೆ ಸರ್. ಈಗ ಕುರಿ ಸಾಕಾಣಿಕೆ ನಿಮ್ಮ ಇಲ್ಲೇ ಪಕ್ಕದಲ್ಲಿ ನಿಮಗೆ ಏಷ್ಯಾದ ಅತಿ ದೊಡ್ಡ ಕುರಿ ಸಂತೆ ನಡೆಯುತ್ತೆ ಸರ್ ಕೂಕನಪಳ್ಳಿಲಿ.
ಹೌದೌದು ಸರ್.
ಅಲ್ಲಿ ಕುರಿ ಸಾಕಾಣಿಕೆ ಮಾಡೋದಿರ್ಬೋದು, ಮೇಕೆ ಸಾಕಾಣಿಕೆ ಮಾಡೋದಿರ್ಬೋದು, ಅಥವಾ ಈ ಕುರಿ ಸಾಕಾಣಿಕೆಗೆ ಪೂರಕವಾದ ಒಂದು ಏನೇನು ಸಾಮಾನುಗಳನ್ನ ಒದಗಿಸೋದಿರ್ಬೋದು. ಆ ಥರ ಅಂದರೆ ವ್ಯವಸಾಯ ಅಂದ್ರೇ ಲಾಸು, ವ್ಯವಸಾಯ ಅಂದ್ರೇ ನಷ್ಟ ಅನ್ನೋ ಒಂದು ಮನಸ್ಥಿತಿಯಲ್ಲಿರುವಂಥ ರೈತರಿಗೆ ನೀವು ಯಾವ ಥರ ಒಂದು ಸ್ಫೂರ್ತಿಯ ಮಾತುಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ಇದು ಬಹಳ ಒಂದು ಜಟಿಲ ಪ್ರಶ್ನೆ ಅಂತ ಹೇಳ್ಬೇಕು ಅಥವಾ ಒಂದು ಅರ್ಥವಿಲ್ಲದ ಪ್ರಶ್ನೆ ಅಂತ ಹೇಳ್ಬೇಕು, ನನಗೆ ಅರ್ಥ ಆಗ್ತಾ ಇಲ್ಲ. ಇದರಲ್ಲಿ ನಾವು ಒಂದು ಅಂಶ ಗಮನಿಸಬೇಕು, ಕೃಷಿಯಲ್ಲಿ ಲಾಸ್ ಇದೆ ಅಂತ ಹೇಳ್ತಾರೆ. ಕೃಷಿಯಲ್ಲಿ ಯಾವ ಥರ ಲಾಸ್ ಇದೆ ಅನ್ನೋದ್ರ ಬಗ್ಗೆ ಅವರು ಯಾವತ್ತೂ ಹೇಳಲ್ಲ. ಕೃಷಿಯಲ್ಲಿ ಲಾಸ್ ಇದೆ, ಯಾವ ಥರ ಲಾಸ್ ಇದೆ ಅಂತ ಕೇಳ್ರಿ, ಇಲ್ಲ ಸರ್ ನಾನು ಕೋಳಿ ಸಾಕಿದೆ, ಕುರಿ ಸಾಕಿದೆ, ಇನ್ನೊಂದು ಮಾಡಿದೆ, ಮತ್ತೊಂದು ಮಾಡಿದೆ. ಲಾಸ್ ಆಗಲಿಕ್ಕೆ ಪ್ರಮುಖ ಕಾರಣ ಏನಂದರೆ ಅವರಲ್ಲಿ ಡೆಡಿಕೇಶನ್ ಇರಲ್ಲ ಸರ್ ಫಸ್ಟು. ಯಾಕಂದರೆ ಯಾವತ್ತೂ ಒಂದು ಬಿಸ್ನೆಸ್ ಅಂತ ನೋಡಿದಾಗ, ಕೃಷಿನೂ ಒಂದು ಬಿಸ್ನೆಸ್ ಅಂತ ನೋಡಿದಾಗ ಅದರಲ್ಲಿ ಲಾಭದ ಕಡೆ ಮಾತ್ರ ನಾವು ಫೋಕಸ್ ಮಾಡ್ಲಿಕ್ಕೆ ಆಗಲ್ಲ ಸರ್. ಲಾಭಾಂಶ ಅದು ನಮ್ಗೆ ನಮ್ಮ ಮಟ್ಟಕ್ಕೇ ತಲುಪಲ್ಲ, ಲಾಭ ಬರುತ್ತೋ ಬಿಡುತ್ತೋ. ಆದರೆ ನಮ್ಮ ಪ್ರಾಡಕ್ಟ್, ಇವಾಗ ನಾವು ಒಂದು ಬೆಳೆ ಬೆಳೆಯೋದಂತ ತಗೊಂಡಾಗ ಆ ಬೆಳೆಯನ್ನು ನಾವು ಎಷ್ಟರ ಮಟ್ಟಿಗೆ ಬೆಳೆಸ್ತಾ ಇದ್ದೀವಿ, ಅದಕ್ಕೆ ನಾವು ಏನೆಲ್ಲ ಹಾಕ್ತಾ ಇದ್ದೀವಿ. ಇವಾಗ ಎಲ್ಲ ರೈತರು ರಾಸಾಯನಿಕಗಳ ಮೊರೆ ಹೋಗ್ತಾ ಇದ್ದಾರೆ, ರಾಸಾಯನಿಕ ಗೊಬ್ಬರಗಳು ಮತ್ತು ರಾಸಾಯನಿಕ ಔಷಧಿಗಳು, ಈ ಕೊಟ್ಟಿಗೆ ಗೊಬ್ಬರ ಮತ್ತು ಈ ಸಾವಯವ ಗೊಬ್ಬರಗಳನ್ನು ಯಾರೂ ಯೂಸ್ ಮಾಡ್ತಾ ಇಲ್ಲ.
ಇವಾಗ ಒಂದು ರಾ ಮಟೀರಿಯಲ್ ಇತ್ತಂದರೆ ಮಾತ್ರ ಒಂದು ಉತ್ಪನ್ನವನ್ನು ನಾವು ರೆಡಿ ಮಾಡಲಿಕ್ಕೆ ಸಾಧ್ಯ. ಇವಾಗ ನಾನು ಕಬ್ಬಣದಲ್ಲಿ ಒಂದು ಕುಂಟೆ ಮಾಡ್ತಾ ಇದ್ದೀನಂದರೆ ಆ ಕುಂಟೆ ಮಾಡಲಿಕ್ಕೆ ನನ್ನ ಹತ್ರ ಆ ರಾ ಮಟೀರಿಯಲ್ ಇರಬೇಕು. ಹಂಗೆ ಯಾವುದೇ ಒಂದು ಬೆಳೆ ಬೆಳಿಲಿಕ್ಕೆ ಭೂಮಿಯಲ್ಲಿ ಫಸ್ಟ್ ಫಲವತ್ತತೆ ಇರಬೇಕು ಸರ್. ಆ ಫಲವತ್ತತೆ ಇಲ್ದೇ ಯಾವ ರೈತನೂ ಬೆಳೆ ಬೆಳಿಲಿಕ್ಕೆ ಆಗಲ್ಲ. ಅದ್ರ ಕಡೆ ಜನ ಫೋಕಸ್ ಮಾಡೋದು ಬಿಟ್ಟು ನಾನು ಲಾಸ್ ಆಗಿದ್ದೀನಿ ಅಂತ ಹೇಳಿದ್ರೆ ಅದು ಖಂಡಿತ ಯೋಗ್ಯ ಅಲ್ಲ. ನಮಗೆ ಗೊತ್ತಿರ್ತಕ್ಕಂಥ ಬಹಳಷ್ಟು ರೈತರಿದ್ದಾರೆ. ನಾವು ಇವಾಗ ನಮ್ಮಲ್ಲಿ 100ಕ್ಕೆ 90% ಬರ್ತಕ್ಕಂಥ ರೈತರು ರೈತರಲ್ಲಿ PhD ಮಾಡಿದವ್ರು ಅಂತ ಹೇಳ್ಬೋದು. ಯಾಕಂದರೆ ಪ್ರಗತಿಪರ ರೈತರಲ್ಲಿ ಉತ್ಸಾಹ ಮತ್ತು ಆಸಕ್ತಿಗಳು ಜಾಸ್ತಿ ಇರ್ತವೆ ಸರ್. ಅಂಥ ರೈತರನ್ನೇ ನಾವು ಸಂಪರ್ಕಿಸ್ತೀವಿ, ಅವರು ನಮ್ಮ ಸಂಪರ್ಕಕ್ಕೆ ಬರ್ತಾರನ್ನೋದೇ ನಮ್ಮ ಭಾಗ್ಯ. ಅವರಿಂದ ನಾನು ಆಪ್ತ ಸಮಾಲೋಚನೆ ನಡೆಸ್ತೀನಿ ಸರ್ ಅವ್ರ ಜೋಡಿ. ಅಲ್ಲಿ ನನಗೆ ತಿಳಿಪಡೋ ವಿಚಾರ ಇಷ್ಟೇ, ರೈತರ ಒಂದು ಏನು ಸರ್ ಶ್ರದ್ಧೆ ಕಡಿಮೆ ಆಗ್ತಾ ಇದೆ. ಬಿಟ್ಟರೆ ಇಲ್ಲಿ ಯಾವುದೇ ಬಿಸ್ನೆಸ್ಸನ್ನು ತಗೊಂಡ್ರು ನಮ್ಮ ಭಾರತೀಯದಲ್ಲಿ ಕೃಷಿಗೇನೆ ಅವಲಂಬನೆ ಆಗಿದೆ ಅದು. ಹಾಗಾಗಿ ಕೃಷಿ ಬಡವ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಸರ್.
ಓಕೆ ಸರ್, ಈಗ ನಿಮ್ಮ ಒಂದು ಸಂಸ್ಥೆಯಲ್ಲಿ ಇರುವಂತಹ ಒಂದಷ್ಟು ಯಂತ್ರೋಪಕರಣಗಳ ಪರಿಚಯನ ಮಾಡಿಸಿ ಸರ್.
ಹಾಂ, ಖಂಡಿತ ಮಾಡಿಕೊಡ್ತೀವಿ, ಬನ್ನಿ ಸರ್.
Okay sir.